ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನಿವತ್ತು ಬಾಳೆದಿಂಡಿನಿಂದ ಬಸ್ಸಾರು ಮಾಡ್ತಾಯಿದ್ದೀನಿ. ಈ ಬಾಳೆದಿಂಡು ಯೂಸ್ ಮಾಡಿಕೊಂಡು ಪಲ್ಯನೂ ಮಾಡ್ಕೋತಾರೆ, ಹಾಗೆ ಜ್ಯೂಸ್ ಕೂಡ ಮಾಡ್ಕೋತಾರೆ. Monthly at least 1 or 2 times ಆದ್ರೂ ಈ ಬಾಳೆದಿಂಡು ಯೂಸ್ ಮಾಡಿಕೊಂಡು ನಾವು ಏನಾದರೂ ಪದಾರ್ಥ ಮಾಡಿಕೊಂಡು ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಇದರಿಂದ ತುಂಬಾ ಉಪಯೋಗಗಳಿದೆ. ಹೇಳಬೇಕಂದ್ರೆ ಎಕ್ಸಾಂಪಲ್ ಕಿಡ್ನಿ ಸ್ಟೋನ್ ಕಡಿಮೆ ಮಾಡೋದಾಗಿರ್ಬೋದು, ನಮ್ಮ ಕೂದಲು ಉದುರುವಿಕೆ ಕಡಿಮೆ ಮಾಡೋದಾಗಿರ್ಬೋದು, ಗ್ಯಾಸ್ಟ್ರಿಕ್ಕಿಗೆ ಉಪಯೋಗ ಆಗುತ್ತೆ. ಹಾಗೆ ನಾವು ಸಣ್ಣ ಆಗಲಿಕ್ಕೂ ಕೂಡ ಇದು ತುಂಬಾ ಉಪಯೋಗ ಆಗುತ್ತೆ. ಈ ಥರ ತುಂಬಾ ಪ್ರಯೋಜನಗಳಿದೆ ಇದರಿಂದ. ಸೊ ಅಟ್ಲೀಸ್ಟ್ ನಾವು ಮಂತ್ಲಿ 1 ಆರ್ 2 ಟೈಮ್ಸ್ ಆದ್ರೂ ಯೂಸ್ ಮಾಡಿಕೊಳ್ಳೇಬೇಕು ಇದನ್ನು. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಬಾಳೆದಿಂಡು ತೊಗೊಂಡಿದ್ದೀನಿ. ಅದ್ರ ಮೇಲೆ ಒಂದು 4 ಲೇಯರ್ ಇರುತ್ತೆ, ಅದನ್ನೆಲ್ಲ ತೆಗೆದು ಒಳಗಡೆ ಈ ಥರ ಇರುತ್ತೆ. ಸೊ ಅದನ್ನು ಕಟ್ ಮಾಡ್ಕೋಬೇಕಾಗತ್ತೆ ಚಿಕ್ಕದಾಗಿ. ಸೊ ಅದು ಸ್ವಲ್ಪ ಅಂಟಂಟಿರುತ್ತೆ, ಅದು ಆ ನಾರೆಲ್ಲ ತೆಗಿಬೇಕಾಗತ್ತೆ. ತೆಗೆದ್ಬಿಟ್ಟು ನಾವು ನೀರಲ್ಲಿ ನೆನೆ ಹಾಕ್ಕೋಬೇಕಾಗತ್ತೆ. ನೀರಲ್ಲಿ ಹಾಕಿದ ಮೇಲೆ ನಾವು ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಾದರೂ ಹಿಂಡ್ಕೋಬೋದು, ಅದರಿಂದ ಕರ್ರಗೆ ಆಗೋದಿಲ್ಲ. ಹಾಗೆ ನಮ್ಮ ಮನೇಲಿ ಮಜ್ಜಿಗೆ ಇತ್ತು ಅಂದರೆ ಅದು ಕೂಡ ಹಾಕ್ಕೋಬೋದು. ಸೊ ಇದನ್ನು ಚಿಕ್ಕ ಚಿಕ್ಕದಾಗಿ ಇಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಆ ಕುಕ್ಕರ್ಗೆ ನಾನು ನಿನ್ನೆ ನೆನೆಸಿಟ್ಟಿದ್ದೆ ಕಡಲೆಕಾಳನ್ನ, ಸೊ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕಡಲೆಕಾಳು ಜೊತೆ ಬೇರೆ ಕಾಳು ಕೂಡ ಯೂಸ್ ಮಾಡ್ಬೋದು ಬೇಕಾಯಿತು ಅಂದರೆ. ನಾನಿಲ್ಲಿ ಕಡಲೆಕಾಳು ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಹೆಚ್ಚಿಟ್ಕೊಂಡಿದ್ನಲ್ಲ ಬಾಳೆದಿಂಡನ್ನ ಅದನ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ನಾವು 4 ವಿಷಲ್ ತಕ್ಕೋಬೇಕಾಗುತ್ತೆ ಅದು ಬೇಯಲಿಕ್ಕೆ. ನಾನಿಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೆಟೊ ಹಣ್ಣು, ಒಂದು 8 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಮತ್ತು ಇಲ್ಲಿ ಸ್ವಲ್ಪ ಕಾಯಿ ತೊಗೊಂಡಿದ್ದೀನಿ, ಹಾಗೆ ಕರಿಮೆಣಸು ಆಗಿರ್ಬೋದು, ಮತ್ತು ಜೀರಿಗೆ ತೊಗೊಂಡಿದ್ದೀನಿ ಸ್ವಲ್ಪ. ನಂತರ ನಾನಿಲ್ಲಿ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ನಾನು ಇವಾಗ ಏನೇನು ತೋರಿಸಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ನಂತರ ನಾವು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ನಾವು ರುಬ್ಕೋಬೇಕಾಗತ್ತೆ ಚೆನ್ನಾಗಿ.
ನೋಡ್ಬೋದು ಇವಾಗ ಕಡಲೆಕಾಳು ಇರ್ಬೋದು, ಬಾಳೆದಿಂಡಾಗಿರ್ಬೋದು, ಫುಲ್ ಬೆಂದಿದೆ. ಸೊ ನಾನಿವಾಗ ನೀರು ಮತ್ತು ಅದು ಬೇಯಿಸಿರೋ ಕಡಲೆಕಾಳು ಮತ್ತು ಬಾಳೆದಿಂಡನ್ನ ಸಪ್ರೇಟ್ ಮಾಡ್ಕೊಳ್ತೀನಿ. ನಂತರ ನಾನಿಲ್ಲಿ ಒಂದು ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಸೊ ಆ ಆಯಿಲ್ ಬಿಸಿ ಆಗೋಕೆ ಬಿಡಬೇಕು. ಅದ್ರ ಜೊತೆಗೆ ನಾನಿಲ್ಲಿ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೋಬೇಕಾಗತ್ತೆ. ನಾನಿಲ್ಲಿ ಜೊತೆಗೆ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಪಲ್ಯಕ್ಕೆ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿನ, ಅದನ್ನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಕರಿಬೇವು, ಅದಕ್ಕೆ ಸ್ವಲ್ಪ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪಲ್ಯಕ್ಕೆ ನಮಗೆ ಈರುಳ್ಳಿ ಜಾಸ್ತಿ ಬೇಕಾಗುತ್ತೆ, ಅದಕ್ಕೆ ಸ್ವಲ್ಪ ಹಾಕಿ ಸಾಂಬಾರಿಗೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ಪಲ್ಯಕ್ಕೆ ಸ್ವಲ್ಪ ನಾನು ಒಣಮೆಣ್ಸಿಕಾಯಿ ಹಾಕಿದ್ದೀನಿ. ಹಾಗೆ ಇದನ್ನು ಎಲ್ಲ ಫ್ರೈ ಮಾಡ್ಕೊಂಡಾದ ನಂತರ ಪಲ್ಯ ತುಂಬ ಈಸಿಯಾಗಿ ಮಾಡ್ಬೋದು. ಪಲ್ಯಕ್ಕೆ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಆ ಕಾಳುಗಳನ್ನ ಮತ್ತು ಬಾಳೆದಿಂಡನ್ನ ನಾವು ಅಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಪಲ್ಯ ರೆಡಿಯಾಗಿ ಹೋಗುತ್ತೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ. ನಂತರ ನಾನಿಲ್ಲಿ ಸಾಂಬಾರಿಗೆ ಫ್ರೈ ಮಾಡ್ಕೊಂಡು ಹುರ್ಕೊಂಡಿದ್ನಲ್ಲ, ಅದನ್ನು ನಾನಿವಾಗ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಅದು ಕುದಿ ಬರೋವರೆಗೂ ಸಡನ್ನಾಗಿ ನೀರು ಹಾಕೋಕೆ ಹೋಗಬಾರ್ದು, ಸಾಂಬಾರು ರುಚಿ ಸರಿ ಇರೋದಿಲ್ಲ. ಸೊ ಅದು ಸ್ವಲ್ಪ ಬಿಸಿ ಆದ ನಂತರ ನಾನೇನು ಸಪ್ರೇಟ್ ತೆಗ್ದಿಟ್ಟಿದ್ನಲ್ಲ ಕಾಳು ಮತ್ತು ಬಾಳೆದಿಂಡೆಲ್ಲ ಬೇಯಿಸಾದ್ಮೇಲೆ ಅದನ್ನು ಸ್ವಲ್ಪ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪಾಕಿ ಒಂದು 5 to 6 minutes ನಾವು ಅದನ್ನು ಕುದಿಯೋಕೆ ಬಿಡಬೇಕಾಗತ್ತೆ ಅಷ್ಟೇ. ಇಲ್ಲಿಗೆ ಸಾಂಬಾರು ಮತ್ತು ಪಲ್ಯ ರೆಡಿಯಾಗೋಗುತ್ತೆ. ಈ ಸಾಂಬಾರು ಮುದ್ದೆಗಾಗಿರ್ಬೋದು, ಅನ್ನಕ್ಕಾಗಿರ್ಬೋದು ತುಂಬ ರುಚಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಹಾಗೆ ನನ್ನ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.